Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel Manjunath Grammar Guru. Dear friends, ಇವತ್ತಿನ ಕ್ಲಾಸಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಬರ್ತಕ್ಕಂತಹ ಸಮಾಜ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆ ಅಂದರೆ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಇದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಕ್ವಶನ್ ಪೇಪರ್ ಆಗಿದ್ದರೂ ಕೂಡ ಯಾರೆಲ್ಲ T E T, C T E T, G P S T R, H S T R ಇವಕ್ಕೆ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೀರಿ ಅಂಥವರಿಗೂ ಕೂಡ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಅಥವಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಸೊ ಮೊದಲು ಒಂದಷ್ಟು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಜನರಲ್ ಇನ್ಸ್ಟ್ರಕ್ಷನ್ಸ್ ಕೊಡೋದಾದರೆ, ಈ ಪ್ರಶ್ನೆ ಪತ್ರಿಕೆ ಒಟ್ಟು ಮೂವತ್ತಾರು ಪ್ರಶ್ನೆಗಳನ್ನು ಒಳಗೊಂಡಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಅದರ ಜೊತೆಗೆ ಮೂರು ಗಂಟೆ ಹದಿನೈದು ನಿಮಿಷ ನಿಮಗೆ ಕಾಲಾವಕಾಶವನ್ನು ಕೊಡ್ತಾರೆ. ಸಮಯ ಮೂರು ಗಂಟೆ ಹದಿನೈದು ನಿಮಿಷ. ಒಟ್ಟು ಗರಿಷ್ಠ ಅಂಕಗಳು ಎಂಬತ್ತು ಅಂಕಗಳಿಗೆ ನೀವು ಎಕ್ಸಾಮನ್ನು ಬರೀಬೇಕಾಗತ್ತೆ. ಮೂರು ಗಂಟೆ ಹದಿನೈದು ನಿಮಿಷ ನಿಮಗೆ ಕಾಲಾವಕಾಶ ಇರುತ್ತೆ. ಸೊ ಇದಷ್ಟು ಜನರಲ್ ಇನ್ಸ್ಟ್ರಕ್ಷನ್ ಆಗಿತ್ತು. ಇನ್ನು ಡೈರೆಕ್ಟಾಗಿ ನಾವು ಒಂದು ಮಾರ್ಕ್ಸಿನ ಅಂಕಗಳನ್ನು ಅಂದರೆ ಒಂದು ಮಾರ್ಕ್ಸಿನ ಕ್ವಶನ್ಸ್ ಏನಿರ್ತಾವೋ ಅವುಗಳನ್ನು ಮಾತ್ರ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಅಂತಹ ಹದಿನಾರು ಪ್ರಶ್ನೆಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗ್ತೀವಿ. ಸೊ ಮೊದಲಿಗೆ ಮೊದಲನೇ ಪ್ರಶ್ನೆಯನ್ನು ನೋಡೋದಾದರೆ, ಪಂಜಾಬ್ ಪ್ರಾಂತ್ಯವನ್ನು ಬ್ರಿಟಿಷ್ ಸಾಮ್ರಾಜ್ಯದೊಂದಿಗೆ ವಿಲೀನಗೊಳಿಸಿದ ಗವರ್ನರ್ ಜನರಲ್ ಯಾರು ಅಂತ ಹೇಳಿ ಕೇಳಿದ್ದಾರೆ. ನಾಲ್ಕು ಆಪ್ಷನ್ ಕೂಡ ಇದ್ದಾವೆ: ವೆಲ್ಲೆಸ್ಲಿ, ಡಾಲ್ಹೌಸಿ, ಕಾರ್ನ್ವಾಲಿಸ್, ವಾರನ್ ಹೇಸ್ಟಿಂಗ್. ಈ ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾದಂತಹ ಉತ್ತರ ಯಾವುದು? ಲಾರ್ಡ್ ಡಾಲ್ ಹೌಸಿ ಅನ್ನುವುದು ಸರಿಯಾದಂತಹ ಉತ್ತರ ಆಗತ್ತೆ. ನಾವು ಬರೀ ಸರಿಯಾದ ಉತ್ತರವನ್ನು ನೋಡಿಕೊಂಡ್ರೆ ಈ ಮೂರು ಆಪ್ಷನ್ಗಳ ಬಗ್ಗೆಯೂ ಕೂಡ ನಮಗೆ ಸ್ವಲ್ಪ ಮಾಹಿತಿ ಇರಬೇಕು. ಏನು ಮಾಹಿತಿ? ಲಾರ್ಡ್ ವೆಲ್ಲೆಸ್ಲಿ ಅಂತಕ್ಕಂತಹ ವ್ಯಕ್ತಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾನೆ ಹದಿನೇಳುನೂರ ತೊಂಬತ್ತೆಂಟರಲ್ಲಿ. ಎಷ್ಟರಲ್ಲಿ? ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಇದರ ಜೊತೆಗೆ ಡಾಲ್ ಹೌಸಿ ಅನ್ನೋರ ಬಗ್ಗೆನೂ ಕೂಡ ನಾವು ಸ್ವಲ್ಪ ಇನ್ಫಾರ್ಮೇಷನನ್ನು ನೋಡೋದಾದ್ರೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂತಹ ನೀತಿಯನ್ನು ಇವ ಜಾರಿಗೆ ತರ್ತಾನ ಡಾಲ್ ಹೌಸಿ. ಇನ್ನು ಕಾರ್ನ್ವಾಲಿಸ್, ಮೂರನೇ ಆಪ್ಷನ್ ಕಾರ್ನ್ವಾಲಿಸ್ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ, ಸೂಪ್ರಿಡೆಂಟ್ ಆಫ್ ಪೊಲೀಸ್ ಅಥವಾ ಎಸ್ ಪಿ ಅಂತ ಏನು ಹುದ್ದೆಯನ್ನು ನಾವು ಕರಿತೀವಿ ಇವತ್ತು, ಆ ಹುದ್ದೆಯನ್ನು ಜಾರಿಗೆ ತಂದಂತಹ ವ್ಯಕ್ತಿ ಈ ಕಾರ್ನ್ವಾಲಿಸ್ ಆಗಿರ್ತಾನೆ. ಅದ್ರ ಜೊತೆಗೆ ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಹದಿನೇಳುನೂರ ತೊಂಬತ್ತ್ಮೂರರಲ್ಲಿ ಜಾರಿಗೆ ತಂದಂತಹ ವ್ಯಕ್ತಿ ಕಾರ್ನ್ವಾಲಿಸ್ ಆಗಿರ್ತಾನೆ. ಇನ್ನು ವಾರನ್ ಹೇಸ್ಟಿಂಗ್ನ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋದಾದರೆ, ಬಂಗಾಳದ ಮೊದಲ ಗವರ್ನರ್ ಜನರಲ್ ಆಗಿ ಆಯ್ಕೆ ಆಗ್ತಾನೆ ಈ ವಾರನ್ ಹೇಸ್ಟಿಂಗ್. ಸೊ ಈ ರೀತಿ ನಾಲ್ಕು ಆಪ್ಷನ್ಸ್ಗಳ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡಿದರೆ ಮುಂದೆ ಬರ್ತಕ್ಕಂತಹ ಪ್ರಶ್ನೆಗಳಿಗೆ ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಆನ್ಸರ್ ಆಗಿರ್ಬೋದು. ಅದಕ್ಕೋಸ್ಕರ ಇವುಗಳನ್ನು ನೆನಪಿಟ್ಕೊಳ್ಳೋದು ತುಂಬ ಮುಖ್ಯ. ಸೊ ಒಂದನೇದಕ್ಕೆ ಬಿ ಆದಂಥದ್ದು ರೈಟ್ ಆನ್ಸರ್. ಇನ್ನು ಸೆಕೆಂಡ್ ಕ್ವಶನ್, ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಶಾಸನವು ಭಾರತದ ಸಂವಿಧಾನ ರಚನೆಯ ತಳಹದಿ ಎಂದು ಪರಿಗಣಿಸಲ್ಪಟ್ಟಿದೆ ಏಕೆಂದರೆ? ಇಲ್ಲಿ ನಾಲ್ಕು ಆಪ್ಷನ್ ಅದಾವು. ಒಕ್ಕೂಟ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದು, ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನು ಜಾರಿಗೊಳಿಸಿತು, ಪ್ರಾಂತ್ಯಗಳಲ್ಲಿ ದ್ವಿ ಸರ್ಕಾರವನ್ನು ಜಾರಿಗೆ ತಂದಿತು, ಸ್ಥಳೀಯ ಸರ್ಕಾರವನ್ನು ಅಭಿವೃದ್ಧಿಪಡಿಸುವುದಕ್ಕಾಗಿ ಆಶ್ವಾಸನೆ ನೀಡಿತು. ಇದರಲ್ಲಿ ಸರಿಯಾದಂತಹ ಉತ್ತರ ಯಾವುದಾಗತ್ತಂತ ಹೇಳಿದರೆ ರೈಟ್ ಆನ್ಸರ್ ಎ, ಒಕ್ಕೂಟ ವ್ಯವಸ್ಥೆಯನ್ನು ಜಾರಿಗೆ ತಂದದ್ದು ಸರಿಯಾದಂತಹ ಉತ್ತರ ಆಗಿರುತ್ತೆ. ಇನ್ನು ಸಿ ಇದೆ ನೋಡಿ, ಪ್ರಾಂತ್ಯಗಳಲ್ಲಿ ದ್ವಿ ಸರ್ಕಾರವನ್ನು ಜಾರಿಗೆ ತಂದಿದ್ದು ಅಂತೈತಲ್ಲ, ಈ ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ ಇದನ್ನು ರದ್ದುಗೊಳಿಸ್ತತ್ರಿ. ಇದೇನು ಆಪ್ಷನ್ ಐತಲ್ಲ, ಇದನ್ನು ದ್ವಿ ಸರ್ಕಾರ ಪ್ರಾಂತ್ಯಗಳಲ್ಲಿ ದ್ವಿ ಸರ್ಕಾರವನ್ನು ರದ್ದುಗೊಳಿಸ್ತತಿ. ಬಟ್ ಈ ಕ್ವಶನ್ನಿಗೆ ರೈಟ್ ಆದಂತಹ ಆನ್ಸರ್ ಯಾವುದು? ಎ ಅನ್ನೋದು ರೈಟ್ ಆದಂಥ ಆನ್ಸರ್ ಆಗಿರ್ತತಿ. ಇನ್ನು ನೆಕ್ಸ್ಟ್ ಥರ್ಡ್ ಒನ್, ಇಂದು ಭಾರತ ವಿಶ್ವದಲ್ಲೇ ಐದನೇ ಬೃಹತ್ ಆರ್ಥಿಕ ಶಕ್ತಿಶಾಲಿ ದೇಶವಾಗಿ ಗುರುತಿಸಿಕೊಂಡಿರಲು ಕಾರಣವಾದ ಅಂಶ ಯಾವುದು ಅಂತ ಹೇಳಿ ಕೇಳ್ಯಾರ. ನಾಲ್ಕು ಆಪ್ಷನನ್ನು ಕೂಡ ಕೊಟ್ಟಾರ. ಅಲಿಪ್ತ ನೀತಿ, ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಜಾರಿಗೆ ತಂದ ಜಾಗತೀಕರಣ ಮತ್ತು ಉದಾರೀಕರಣ ನೀತಿ, ನಿಶಸ್ತ್ರೀಕರಣಕ್ಕೆ ಬೆಂಬಲ, ವರ್ಣಭೇದ ನೀತಿ ನೀತಿಗೆ ವಿರೋಧ ಅಂಥೇಳಿ ನಾಲ್ಕು ಆಪ್ಷನ್ ಕೊಟ್ಟಾರ. ಈ ನಾಲ್ಕರಲ್ಲೂ ಸರಿಯಾದಂತಹ ಉತ್ತರ ಯಾವುದಾಗತ್ತಂತ ಹೇಳಿದರೆ ಬಿ ಆಪ್ಷನ್, ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಜಾರಿಗೆ ತಂದ ಜಾಗತೀಕರಣ ಮತ್ತು ಉದಾರೀಕರಣ ಅನ್ನುವಂತಹ ನೀತಿಯಿಂದಾಗಿ ಭಾರತ ವಿಶ್ವದಲ್ಲೇ ಐದನೇ ಬೃಹತ್ ಆರ್ಥಿಕ ಶಕ್ತಿಶಾಲಿ ದೇಶವಾಗಿ ಗುರುತಿಸಿಕೊಳ್ಳುತ್ತೆ. ಸೊ ರೈಟ್ ಆನ್ಸರ್ ಬಿ ಅನ್ನೋದು ಕರೆಕ್ಟ್ ಆದಂತಹ ಉತ್ತರ. ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋದಾದ್ರೆ, ಹತ್ತೊಂಬತ್ತು ನೂರ ಎಪ್ಪತ್ತಾರರ ನಾಗರಿಕ ಹಕ್ಕುಗಳ ರಕ್ಷಣಾ ಕಾಯ್ದೆಯ ಪ್ರಕಾರ ಈ ನಾಲ್ಕು ಆಪ್ಷನ್ನಲ್ಲಿ ಯಾವುದು ಸರಿಯಾದದ್ದು ಅಂಥೇಳಿ ಕೇಳ್ಯಾರ. ಆಪ್ಷನ್ ಏನದಾವು? ಅಸ್ಪೃಶ್ಯತೆಯ ಆಚರಣೆಯು ಶಿಕ್ಷಾರ್ಹ ಅಪರಾಧವಾಗಿದೆ, ಅಸ್ಪೃಶ್ಯತೆಯ ಪಾಲನೆಗೆ ಜ ವಿಶೇಷ ಜವಾಬ್ದಾರಿಯನ್ನು ರಾಜ್ಯ ಸರ್ಕಾರಗಳಿಗೆ ನೀಡಲಾಗಿದೆ, ಸಾರ್ವತ್ರಿಕ ಮತದಾನದ ಹಕ್ಕುಗಳನ್ನು ಎಲ್ಲರಿಗೂ ನೀಡಲಾಗಿದೆ, ಸಮಾನತೆಯ ಹಕ್ಕನ್ನು ದೇಶದ ಎಲ್ಲ ನಾಗರಿಕರಿಗೂ ನೀಡಲಾಗಿದೆ. ಈ ನಾಲ್ಕರಲ್ಲೂ ಇದಕ್ಕೆ ಸಂಬಂಧಪಟ್ಟಂತಹ ಸರಿಯಾದ ಉತ್ತರ ಯಾವುದು ಅಂತ ನೋಡೋದಾದರೆ ಎ ಆಪ್ಷನ್, ಅಸ್ಪೃಶ್ಯತೆಯ ಆಚರಣೆಯು ಶಿಕ್ಷಾರ್ಹ ಅಪರಾಧವಾಗಿದೆ, ಇದು ಸರಿಯಾದಂತಹ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್, ಎಮ್ ಆರ್ ಪಿ ಎಲ್ ವಿರುದ್ಧ ಚಳುವಳಿಯನ್ನು ನಡೆಸಲು ಕಾರಣ. ಇದ್ರ ವಿರುದ್ಧ ಅಂದರೆ ಎಮ್ ಆರ್ ಪಿ ಎಲ್ ವಿರುದ್ಧ ಚಳುವಳಿಯನ್ನು ನಡೆಸೋಕೆ ಏನು ಕಾರಣ, ಮುಖ್ಯವಾದ ಕಾರಣ ಏನಾಗಿತ್ತು ಅಂತಂದು ಕೇಳ್ಯಾರ. ನಾಲ್ಕು ಆಪ್ಷನ್ ಅದಾವು. ತೈಲ ಕಾರ್ಯಾಗಾರದಿಂದ ಬರುವ ರಾಸಾಯನಿಕ ತ್ಯಾಜ್ಯಗಳಿಂದ ಪರಿಸರ ರಕ್ಷಣೆ, ಮರ ಕಡಿಯುವುದರ ವಿರುದ್ಧ ಚಳುವಳಿ, ಮಹಿಳೆಯರ ಶೋಷಣೆಯ ವಿರುದ್ಧ ಚಳುವಳಿ, ನರ್ಮದಾ ನದಿಗೆ ಅಡ್ಡಲಾಗಿ ಅಣೆಕಟ್ಟು ನಿರ್ಮಾಣದ ವಿರುದ್ಧವಾದಂತಹ ಚಳುವಳಿಯಾಗಿತ್ತು ಅಂಥೇಳಿ ನಾಲ್ಕು ಆಪ್ಷನನ್ನು ಕೊಟ್ಟರು. ಸೊ ರೈಟ್ ಆದಂತಹ ಆನ್ಸರ್ ಯಾವುದಾಗತ್ತೆ ಇದಕ್ಕೆ? ಡಿ ಆಪ್ಷನ್ ಏನಾಗುತ್ತೆ ರೈಟ್ ಆದಂತಹ ಆನ್ಸರ್ ಆಗುತ್ತೆ. ನರ್ಮದಾ ನದಿಗೆ ಅಡ್ಡಲಾಗಿ ಅಣೆಕಟ್ಟು ನಿರ್ಮಾಣದ ವಿರುದ್ಧ ಈ ಚಳುವಳಿಯನ್ನು ಮಾಡಲಾಗತ್ತೆ. ಸೊ ನೆಕ್ಸ್ಟ್ ಕ್ವಶನ್, ಭಾರತದ ಭೌಗೋಳಿಕ ವಿಭಾಗಗಳಲ್ಲಿಯೇ ಅತಿ ದೊಡ್ಡದಾದದ್ದು ಅಂತ ಹೇಳಿ ಕೊಟ್ಟರ. ನಾಲ್ಕು ಆಪ್ಷನ್ ಏನದಾವು? ಉತ್ತರ ಭಾರತ ಮೈದಾನಗಳು, ಪರ್ಯಾಯ ಪ್ರಸ್ಥಭೂಮಿ, ಹಿಮಾಲಯ ಪರ್ವತಗಳು ಮತ್ತು ಕರಾವಳಿ ಮೈದಾನಗಳು ಮತ್ತು ದ್ವೀಪಗಳು ಅಂಥೇಳಿ ಕೊಟ್ಟಾರ. ಈ ನಾಲ್ಕರಲ್ಲೂ ರೈಟ್ ಆದಂತಹ ಆನ್ಸರ್ ಯಾವುದಾಗತ್ತೆ ಅಂತ ಹೇಳಿದರೆ ಪರ್ಯಾಯ ಪ್ರಸ್ಥಭೂಮಿ ಅನ್ನುವುದು ಸರಿಯಾದಂತಹ ಉತ್ತರ. ಬಿ ಆಪ್ಷನ್ ಏನಿದೆ ಅಲ್ಲ, ಪರ್ಯಾಯ ಪ್ರಸ್ಥಭೂಮಿ, ಇದು ಸರಿಯಾದಂತಹ ಉತ್ತರ. ಏಳನೇ ಪ್ರಶ್ನೆ, ದೇಶದ ಆದಾಯ ಮತ್ತು ಸಂಪತ್ತನ್ನು ಯಾವುದೇ ತಾರತಮ್ಯವಿಲ್ಲದೆ ಸಮಾಜದ ಎಲ್ಲ ಜನರಿಗೆ ಸಮಾನವಾಗಿ ಹಂಚುವುದು ಇದು ಯಾವ ನ್ಯಾಯ ಅಂಥೇಳಿ ಆಪ್ಷನ್ ಕೇಳ್ಯಾರ. ನಾಲ್ಕು ಆಪ್ಷನ್ ಕೇಳ್ಯಾರ. ಒಂದನೇದ್ದು ಸಾಮಾಜಿಕ ನ್ಯಾಯ, ರಾಜಕೀಯ ನ್ಯಾಯ, ಜಾತ್ಯತೀತ ನ್ಯಾಯ, ನ್ಯಾಯಾಂಗ ನ್ಯಾಯ ಅಂಥೇಳಿ ನಾಲ್ಕು ಆಪ್ಷನ್ ಕೊಟ್ಟಾರ. ರೈಟ್ ಆದಂಥ ಆನ್ಸರ್ ಯಾವುದಾಗತ್ತೆ ಅಂತ ಹೇಳಿದರೆ ಸಾಮಾಜಿಕ ನ್ಯಾಯ. ಆಪ್ಷನ್ ಎ ಸಾಮಾಜಿಕ ನ್ಯಾಯ ಅನ್ನುವುದು ಸರಿಯಾದಂತಹ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್, ಎಂಟನೇ ಪ್ರಶ್ನೆ, ಸುಹಾಸನು ಅರವತ್ತೆಂಟು ಸಾವಿರ ರು ಮೌಲ್ಯದ ಎಲ್ ಇ ಡಿ ಟಿ ವಿಯನ್ನು ಒಂದು ಅಂಗಡಿಯಿಂದ ಕೊಂಡಿರುತ್ತಾನೆ. ಅದು ವಾರಂಟಿಗೆ ಮುನ್ನವೇ ಹಾಳಾಗುತ್ತದೆ. ಅಂಗಡಿಯ ಮಾಲೀಕನು ಸುಹಾಸನ ದೂರನ್ನು ಪರಿಗಣಿಸುವುದಿಲ್ಲ. ಈಗ ಸುಹಾಸನು ದೂರನ್ನು ಸಲ್ಲಿಸಬೇಕಾದದ್ದು ಎಲ್ಲಿಗೆ ದೂರನ್ನು ಕೊಡಬೇಕು ಅಂಥೇಳಿ ಕೇಳ್ತಾ ಇದ್ದಾರೆ. ಇಲ್ಲಿ ನಾಲ್ಕು ಆಪ್ಷನ್ ಕೂಡ ಅದಾವೆ. ಆಪ್ಷನ್ ಎ ಏನು ಹೇಳ್ತೈತಿ? ಜಿಲ್ಲಾ ಆಯೋಗ, ಬಿ ಆಪ್ಷನ್ ರಾಜ್ಯ ಆಯೋಗ, ಸಿ ಆಪ್ಷನ್ ತಾಲೂಕು ಆಯೋಗ, ಡಿ ಆಪ್ಷನ್ ರಾಷ್ಟ್ರ ಆಯೋಗ ಅಂಥೇಳಿ ನಾಲ್ಕು ಆಪ್ಷನ್ ಅದಾವು. ಇದಕ್ಕೆ ಸರಿಯಾದಂಥ ಉತ್ತರವನ್ನು ನೋಡೋದಾದ್ರೆ ಮೊದಲು ಎ ಆಪ್ಷನ್ ಏನಿದೆಯಲ್ಲ, ಜಿಲ್ಲಾ ಆಯೋಗ ಅನ್ನೋದು, ಇದು ಸರಿಯಾದಂತಹ ಉತ್ತರ ಆಗಿರುತ್ತೆ. ಇನ್ನು ಈ ಆಪ್ಷನ್ಗಳ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋದಾದ್ರೆ, ಈ ಜಿಲ್ಲಾ ಆಯೋಗ ಅನ್ನುವುದು ಒಂದು ಕೋಟಿ ರೂಪಾಯಿಗಿಂತ ಕಡಿಮೆ ಇರ್ತಕ್ಕಂತಹ ಕೇಸ್ಗಳನ್ನು ಇಲ್ಲಿ ಜಿಲ್ಲಾ ಆಯೋಗಕ್ಕೆ ನಾವು ಕೊಡ್ಬೇಕಾಕತಿ. ಇನ್ನು ಒಂದು ಕೋಟಿ ಮ್ಯಾಲಿದ್ದು ಹತ್ತು ಕೋಟಿ ಒಳಗಡೆ ಇತ್ತು ಅಂದ್ರೆ ಅದನ್ನು ರಾಜ್ಯ ಆಯೋಗಕ್ಕೆ ನಾವೇನು ಮಾಡಬೇಕು, ಕಂಪ್ಲೇಂಟನ್ನು ಕೊಡಬೇಕಾಗತ್ತೆ. ಅದೇ ತರಹ ಹತ್ತು ಕೋಟಿಗಿಂತ ಹೆಚ್ಚಿನ ಏನಾದರೂ ಬೆಲೆ ಬಾಳುವಂತಹ ವಸ್ತುಗಳ ಬಗ್ಗೆ ನಾವು ಕಂಪ್ಲೇಂಟ್ ಮಾಡತ್ತಿದ್ವಿ ಅಂದ್ರೆ ಅದನ್ನು ರಾಷ್ಟ್ರ ಆಯೋಗಕ್ಕೆ ನಾವು ಸಲ್ಲಿಕೆ ಮಾಡಬೇಕು. ಇನ್ನು ತಾಲೂಕು ಆಯೋಗ ಅನ್ನೋದು ಇರುವುದಿಲ್ಲ. ಯಾಕೆ ಇರುವುದಿಲ್ಲ ಅಂತ ಹೇಳಿದ್ರೆ, ಗ್ರಾಹಕರ ಸಂರಕ್ಷಣಾ ಕಾಯ್ದೆಯ ಪ್ರಕಾರ ಮೂರೇ ಮೂರು ವೇದಿಕೆಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಅದು ಯಾವ್ಯಾವುದು? ಜಿಲ್ಲಾ ಆಯೋಗ, ರಾಜ್ಯ ಆಯೋಗ, ರಾಷ್ಟ್ರೀಯ ಆಯೋಗ. ಸೊ ನೆಕ್ಸ್ಟ್ ಕ್ವಶನ್, ಒಂಬತ್ತನೇ ಪ್ರಶ್ನೆ. ಸೊ ಒಂಬತ್ತನೇ ಪ್ರಶ್ನೆ ಅಂತಂದಾಗ ಇಲ್ಲಿಂದ ಒಂಬತ್ತನೇ ಪ್ರಶ್ನೆಯಿಂದ ಯಾವುದೇ ಆಪ್ಷನ್ಗಳು ಇರುವುದಿಲ್ಲ, ನಾವು ಡೈರೆಕ್ಟಾಗಿ ಉತ್ತರವನ್ನು ಬರಿತಾ ಹೋಗ್ಬೇಕು. ಇದು ಎಸ್ ಎಸ್ ಎಲ್ ಸಿ ಪತ್ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಅವರಿಗೆ ಉತ್ತರ ಬರೆಯಕ್ಕೆ ಕೊಟ್ಟಿರ್ತಾರೆ. ಬಟ್ ಕಾಂಪಿಟೇಟಿವ್ ಎಕ್ಸಾಮಿಗೆ ಬಂದಾಗ ಅಲ್ಲೇ ಆಪ್ಷನ್ಗಳು ಇರ್ತಾವೆ. ಸೊ ಒಂಬತ್ತನೇದ್ದೇನು? ಸಹಾಯಕ ಸೈನ್ಯ ಪದ್ಧತಿಯಿಂದ ಬ್ರಿಟಿಷರಿಗೆ ತಮ್ಮ ಸೈನ್ಯದ ನಿರ್ವಹಣೆ ಸುಲಭವಾಯಿತು ಹೇಗೆ ಅಂಥೇಳಿ ಕೇಳ್ಯಾರ. ಸೊ ಅದಕ್ಕೆ ಆಲ್ರೆಡಿ ಇಲ್ಲಿ ಉತ್ತರವನ್ನು ಕೂಡ ಟೈಪ್ ಮಾಡಿ ಇಟ್ಟಿದ್ದೀವಿ. ದೇಶೀಯ ರಾಜರು ಬ್ರಿಟಿಷ್ ಸೈನ್ಯದ ತುಕಡಿಯನ್ನು ತಮ್ಮ ರಾಜ್ಯದಲ್ಲಿ ಇರಿಸಿಕೊಂಡು ಅದರ ನಿರ್ವಹಣಾ ವೆಚ್ಚವನ್ನು ಭರಿಸಬೇಕಿತ್ತು. ಸೊ ಇದು ರೈಟ್ ಆದಂತಹ ಆನ್ಸರ್ ಆಗತ್ತೆ. ಸೊ ಹತ್ತನೇ ಪ್ರಶ್ನೆ, ಅಡಾಲ್ಫ್ ಹಿಟ್ಲರ್ ಕಂದು ಅಂಗಿ ದಳ ಸ್ಥಾಪಿಸಿದನು ಏಕೆ ಅಂತ ಹೇಳಿ ಕೇಳ್ಯಾರ. ರೈಟ್ ಆದಂಥ ಆನ್ಸರ್ ಏನಾಗತ್ತೆ ಅದಕ್ಕೆ? ಗಲಭೆಗಳನ್ನು ಮಾಡಿ ಜನರಲ್ಲಿ ಭೀತಿಯನ್ನು ಹುಟ್ಟಿಸಲು ಅನ್ನುವುದು ಒಂದು ಅಂಕದ ಉತ್ತರ ಆಗಿರತ್ತೆ. ಇಷ್ಟು ಬರೆದ್ರೆ ನಿಮ್ಗೆ ಒಂದು ಒಂದು ಮಾರ್ಕ್ಸ್ ಏನಾಗತ್ತೆ, ಈಸಿಯಾಗಿ ಸಿಗ್ತತಿ. ಇನ್ನು ನೆಕ್ಸ್ಟ್ ಕ್ವಶನ್, ಉಪಪ್ರಾದೇಶಿಕವಾದ ಬೆಳೆಯಲು ಪ್ರಮುಖ ಕಾರಣವೇನು ಅಂತ ಹೇಳಿ ಕೇಳ್ಯಾರ. ಸೊ ರೈಟ್ ಆನ್ಸರ್ ಏನಿದಕ್ಕೆ? ತಾವು ವಾಸಿಸುವ ಪ್ರದೇಶದ ಬಗ್ಗೆ ಅತ್ಯಂತ ಗಾಢವಾದ ಅಭಿಮಾನ ಬೆಳೆಸಿಕೊಂಡಿರುವುದು ಉಪಪ್ರಾದೇಶಿಕವಾದ ಬೆಳೆಯಲು ಪ್ರಮುಖ ಕಾರಣವಾಗಿರ್ತತಿ. ಇನ್ನು ನೆಕ್ಸ್ಟ್ ಕ್ವಶನ್, ಪೂರ್ವಾಗ್ರಹ ಎಂದರೇನು? ಇದಕ್ಕೆ ರೈಟ್ ಆದಂಥ ಉತ್ತರ ಏನಾಗುತ್ತೆ? ಒಬ್ಬ ವ್ಯಕ್ತಿ ಅಥವಾ ಒಂದು ಸಮೂಹದವರ ಬಗ್ಗೆ ಹೊಂದಿರಬಹುದಾದ ಪೂರ್ವ ನಿರ್ಧಾರಿತ ಮನೋಭಾವನೆಯನ್ನು ಪೂರ್ವಾಗ್ರಹ ಎನ್ನುವರು. ಇನ್ನೊಂದ್ಸಲ ರಿಪೀಟ್ ಮಾಡ್ತಾನೆ, ಒಬ್ಬ ವ್ಯಕ್ತಿ ಅಥವಾ ಒಂದು ಸಮೂಹದವರ ಬಗ್ಗೆ ಹೊಂದಿರಬಹುದಾದ ಪೂರ್ವ ನಿರ್ಧಾರಿತ ಮನೋಭಾವವನ್ನು ಪೂರ್ವಾಗ್ರಹ ಅಂಥೇಳಿ ಕರಿತೀವಿ. ಹದಿಮೂರನೇ ಪ್ರಶ್ನೆ, ಇಪ್ಪತ್ತನೇ ಶತಮಾನದ ಅಚ್ಚರಿಯ ಲೋಹ ಎಂದು ಯಾವುದನ್ನು ಕರೆಯುತ್ತಾರೆ? ಸೊ ರೈಟ್ ಆನ್ಸರ್ ಏನಿದಕ್ಕೆ?
ಅಲ್ಯೂಮಿನಿಯಂ ಅನ್ನೋದು ರೈಟ್ ಆದಂತಹ ಆನ್ಸರ್. ಸೊ ಅಲ್ಯೂಮಿನಿಯಂ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾಹಿತಿ ಕೊಡೋದಾದ್ರೆ, ಮೊಟ್ಟ ಮೊದಲ ಬಾರಿಗೆ ಹದಿನೆಂಟುನೂರ ಎಂಬತ್ತಾರರಲ್ಲಿ ಇದನ್ನು ಶೋಧನೆ ಮಾಡ್ತಾರೆ. ಅಂದ್ರೆ ಇದನ್ನು ಕಂಡು ಹಿಡ್ದಿದ್ದು ಯಾವಾಗ? ಹದಿನೆಂಟುನೂರ ಎಂಬತ್ತಾರರೊಳಗೆ. ಬಾಕ್ಸೈಟ್ ಅನ್ನುವಂತಹ ಅದಿರು ಇದರ ಮುಖ್ಯವಾದಂತಹ ಅದಿರಾಗಿರುತ್ತೆ. ಯಾವುದ್ರದ್ದು? ಅಲ್ಯೂಮಿನಿಯಮಿಂದ. ಬಾಕ್ಸೈಟ್ ಅನ್ನುವಂತಹ ಅದಿರಿನೊಳಗೆ ಅಲ್ಯೂಮಿನಿಯಮಿನ ಅಂಶ ಇರ್ತೈತಿ. ಸೊ ಇದರ ಮುಖ್ಯವಾದಂತಹ ಅದಿರು ಯಾವುದು? ಬಾಕ್ಸೈಟ್ ಆಗಿರ್ತೈತಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋದಾದ್ರೆ, ಪೆಟ್ರೋಲಿಯಂ ಅನ್ನು ದ್ರವರೂಪದ ಚಿನ್ನ ಎಂದು ಏಕೆ ಕರೆಯುತ್ತಾರೆ? ಸೊ ಇದಕ್ಕೆ ಆನ್ಸರ್, ಪೆಟ್ರೋಲಿಯಂ ಶಾಂತಿ ಹಾಗೂ ಯುದ್ಧ ಕಾಲದಲ್ಲಿಯೂ ಅಮೂಲ್ಯವಾದುದರಿಂದ ಇದನ್ನು ದ್ರವರೂಪದ ಚಿನ್ನ ಅಂಥೇಳಿ ಕರೀತಾರ. ಪೆಟ್ರೋಲಿಯಂ ಅನ್ನೋದು ಶಾಂತಿ ಹಾಗೂ ಯುದ್ಧ ಕಾಲದಲ್ಲಿ ಎರಡು ಎರಡೂ ಸಮಯದಲ್ಲೂ ಕೂಡ ಅಮೂಲ್ಯವಾದಂತಹ ವಸ್ತು ಆಗಿರೋದ್ರಿಂದ ಇದನ್ನು ನಾವು ದ್ರವರೂಪದ ಚಿನ್ನ ಅಂಥೇಳಿ ಕರಿತೀವಿ. ಇನ್ನು ಅದೇ ಥರ ಹದಿನೈದನೇ ಪ್ರಶ್ನೆ, ಪ್ರತ್ಯಕ್ಷ ತೆರಿಗೆಗೆ ಎರಡು ಉದಾಹರಣೆ ಕೊಡಿ. ಸೊ ಎರಡು ಉದಾಹರಣೆಯನ್ನು ಕೇಳ್ಯಾರ. ಅದಕ್ಕೆ ನಾವು ಇಲ್ಲೊಂದು ಮೂರು ಉದಾಹರಣೆಗಳನ್ನು ಕೊಟ್ಟಿದ್ದೀವಿ. ಒಂದನೇದ್ದು ವರಮಾನ ತೆರಿಗೆ, ಎರಡನೇದ್ದು ಕಂಪನಿ ತೆರಿಗೆ, ಮೂರನೇದ್ದು ಸಂಪತ್ತಿನ ತೆರಿಗೆ ಇತ್ಯಾದಿ ಅಂಥೇಳಿ. ಈ ಮೂರರಲ್ಲಿ ನೀವು ಎರಡು ಯಾವುದಾದ್ರೂ ಎರಡು ಬರೆದ್ರೂ ಕೂಡ ನಿಮಗೆ ಮಾರ್ಕ್ಸನ್ನು ಕೊಡ್ತಾರೆ. ಇನ್ನು ಲಾಸ್ಟ್ ಲಾಸ್ಟ್ ಕ್ವಶನ್, ಉದ್ಯಮಿ ಎಂದರೆ ಯಾರು ಅಂಥೇಳಿ ಪ್ರಶ್ನೆಯನ್ನು ಕೇಳ್ಯಾರ. ಸೊ ಇದಕ್ಕೆ ರೈಟ್ ಆದಂಥ ಆನ್ಸರ್, ಹೊಸ ಕಲ್ಪನೆಯನ್ನು ವ್ಯವಹಾರದಲ್ಲಿ ರೂಢಿಗೆ ತರುವವನನ್ನು ಉದ್ಯಮಿ ಎನ್ನುವರು. ಉದ್ಯಮಿ ಎಂದರೆ ಯಾರು? ಹೊಸ ಕಲ್ಪನೆಯನ್ನು ವ್ಯವಹಾರದಲ್ಲಿ ರೂಢಿಗೆ ತರುವವನನ್ನು ಉದ್ಯಮಿ ಅಂಥೇಳಿ ಕರಿತೀವಿ. ಸೊ ಇದಷ್ಟು ಹದಿನಾರು ಪ್ರಶ್ನೆಗಳಾಗಿದ್ವು, ಅಂದರೆ ಒಂದು ಅಂಕದ ಪ್ರಶ್ನೆಗಳಾಗಿದ್ವು. ಇನ್ನು ನೆಕ್ಸ್ಟ್ ಬರ್ತಕ್ಕಂತಹ ಪ್ರಶ್ನೆಗಳು ಎರಡು ಅಂಕ ಅಥವಾ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಹೊಂದಿರತಕ್ಕಂಥ ಪ್ರಶ್ನೆಗಳಾಗಿರ್ತವೆ. ಸಾಧ್ಯವಾದರೆ ನೆಕ್ಸ್ಟ್ ಕ್ಲಾಸಲ್ಲಿ ಇವುಗಳನ್ನು ಕೂಡ ಡಿಸ್ಕಸ್ ಮಾಡೋಣ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ವಿಸಿಟ್ ಮಾಡಿದ್ದೀರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂತಹ ಆಲ್ ಅನ್ನುವಂಥ ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ನಾವು ಮಾಡುವಂತಹ ಎಲ್ಲ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಸಾಧ್ಯವಾದಷ್ಟು ವಿಡಿಯೋನ ನಿಮ್ಮ ಗ್ರೂಪಲ್ಲಿ, ಅಂದರೆ ವಾಟ್ಸಪ್ ಗ್ರೂಪಲ್ಲಿ ಆಗಿರ್ಬೋದು ಅಥವಾ ಟೆಲಿಗ್ರಾಮ್ ಗ್ರೂಪ್ ಇದ್ದರೆ ಟೆಲಿಗ್ರಾಮ್ ಗ್ರೂಪ್ಗಳಲ್ಲೂ ಕೂಡ ಶೇರ್ ಮಾಡಿ. ಹಾಗೆ ಸಾಧ್ಯವಾದರೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಅದ್ರ ಜೊತೆಗೆ ಎಲ್ಲ ಕಾಂಪಿಟೇಟಿವ್ ಏನು ಓದ್ತಾ ಇದ್ದೀರಿ ಅವರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟ್ಗಳಿಗೆ ರಿಪ್ಲೈಯನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹೊಸ ಟಾಪಿಕ್ ಒಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.